ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ಕುಶನಾಭನ ವೃತ್ತಾಂತವೆಂಬ 32ನೆಯ ಅಧ್ಯಾಯಕ್ಕೆ ಸ್ವಾಗತ. ವಿಶ್ವಾಮಿತ್ರ ಋಷಿಯು ರಾಮಲಕ್ಷ್ಮಣರನ್ನು ಕರೆದುಕೊಂಡು ಮಿಥಿಲಾ ನಗರಿಯತ್ತ ಹೋಗುತ್ತಿದ್ದಾನೆ. ಅಲ್ಲಿ ಇರುವಂತಹ ಶಿವಧನುಸ್ಸನ್ನು ರಾಮಲಕ್ಷ್ಮಣರಿಗೆ ತೋರಿಸಬೇಕೆಂಬುದು ಅವರೆಲ್ಲರ ಇಚ್ಛೆಯಾಗಿದೆ. ಅವರೆಲ್ಲರೂ ಶೋಣಾ ನದಿಯ ತೀರಕ್ಕೆ ಬಂದು ಅಲ್ಲಿ ಸಕಲ ಕೃತ್ಯಗಳನ್ನು ಮುಗಿಸಿ, ಅಂದರೆ ಸಾಯಂ ಸಂಧ್ಯಾ ಕೃತ್ಯಗಳನ್ನು ಮುಗಿಸಿ ಅವರು ಅಲ್ಲಿಯೇ ವಿಶ್ರಮಿಸಿಕೊಳ್ಳುತ್ತಿರುವರು. ಆಮೇಲೆ ನುಡಿ ಜಾಣ್ಮೆಯುಳ್ಳ ವಿಶ್ವಾಮಿತ್ರ ಮುನೀಶ್ವರನು ರಘುನಾಥನನ್ನು ನೋಡಿ, ಎಲೈ ರಘುನಾಥನೇ, ಕೇಳು, ಪೂರ್ವದಲ್ಲಿ ಬ್ರಹ್ಮಪುತ್ರನಾಗಿ ಮಹಾ ತಪಸ್ವಿಯಾದ ಕುಶನೆಂಬ ರಾಯನಿದ್ದನು. ಆ ರಾಯನು ಸಮಸ್ತ ವ್ರತಧರ್ಮ ರಹಸ್ಯಗಳನ್ನು ಬಲ್ಲವನು. ಸತ್ಪುರುಷನಾದ ಆತನು ಸತ್ಕುಲದಲ್ಲಿ ಹುಟ್ಟಿದ ವೈದರ್ಭಿ ಎಂಬ ಹೆಂಡತಿಯಲ್ಲಿ ತನ್ನಂತೆ ಗುಣಶಾಲಿಗಳಾದ 4 ಕುಮಾರರನ್ನು ಪಡೆದನು. ಒಂದು ಸಲ ಆತನು ಕುಶಾಂಬ, ಕುಶನಾಭ, ಅಧೂರ್ತರಜ ಮತ್ತು ವಸು ಎಂಬ ಆ 4 ಮಕ್ಕಳನ್ನು ಕರೆದು ಕ್ಷತ್ರಿಯ ಧರ್ಮವನ್ನು ಪರಿಪಾಲಿಸಬೇಕೆಂಬ ಬುದ್ಧಿಯಿಂದ ಅವರನ್ನು ಕುರಿತು, ನೀವು ಧರ್ಮಿಷ್ಠರಾಗಿ ಭೂಮಿಯನ್ನು ಪರಿಪಾಲಿಸಿ ಎಂದು ಆಜ್ಞಾಪಿಸಿದನು. ಆ ಮಾತನ್ನು ಕೇಳಿ ಆ 4 ಮಕ್ಕಳು ತಮ್ಮ ತಮ್ಮ ಹೆಸರಿನಿಂದ ಒಂದೊಂದು ಪಟ್ಟಣವನ್ನು ನಿರ್ಮಿಸಿದರು. ಆ ನಾಲ್ವರು ಮಹಾ ಸಮರ್ಥರಾಗಿ ಕುಶನೆಂಬ ಆ ರಾಯನ ಮನೋರಥಗಳು ಎಂಬ ಹಾಗಿದ್ದರು. ಆ ಮಕ್ಕಳೊಳಗೆ ಅತಿ ತೇಜಸ್ವಿಯಾದ ಕುಶಾಂಬನು ಕೌಶಾಂಬಿ ಪಟ್ಟಣವನ್ನು, ಕುಶನಾಭನು ಮಹೋದಯವೆಂಬ ಪಟ್ಟಣವನ್ನು, ಅಧೂರ್ತರಜನು ಧರ್ಮಾರಣ್ಯವೆಂಬ ಪಟ್ಟಣವನ್ನು, ವಸುವು ಗಿರಿವ್ರಜವೆಂಬ ಪಟ್ಟಣವನ್ನು ನಿರ್ಮಿಸಿದರು. ಈ ಭೂಮಿಯು ವಸುವೆಂಬ ಆ ನಾಲ್ಕನೇ ಕುಮಾರನ ವಶವಾಗಿರುವುದು. ಇಗೋ, ಇಲ್ಲಿ ಕಾಣಬರುವುದು ಮಗಧೆ ಎಂಬ ನದಿಯು. ಈ ನದಿಯು ಮಗಧ ದೇಶದಲ್ಲಿ ಪ್ರಸಿದ್ಧವಾಗಿರುವ 5 ಪರ್ವತಗಳ ಮಧ್ಯದಲ್ಲಿ ಹರಿದು ಆ ಪರ್ವತಗಳಿಗೆ ಕಂಠಮಾಲೆಯ ರೀತಿಯಲ್ಲಿ ಒಪ್ಪುತ್ತಾ ಮೂಡಣ ಸಮುದ್ರಕ್ಕೆ ಹೋಗಿ ಕೂಡುವುದು. ಈ ನದಿಯ ತೀರಗಳಲ್ಲಿ ತೋಟ ಗದ್ದೆಗಳು ವಿಧ ವಿಧವಾದ ಪೈರುಗಳಿಂದ ಒಪ್ಪುತ್ತಿರುವವು. ಕುಶನಾಭನು ತನ್ನ ಹೆಂಡತಿಯಾದ ಘೃತಾಚಿ ಎಂಬುವಳಲ್ಲಿ 100 ಮಂದಿ ಹೆಣ್ಣು ಮಕ್ಕಳನ್ನು ಪಡೆದನು. ಆ ಹೆಣ್ಣು ಮಕ್ಕಳು ರೂಪ ಲಾವಣ್ಯ ಸೌಂದರ್ಯವುಳ್ಳವರು, ಮನೋಹರಾಕಾರರು, ಯೌವನಸ್ಥರು, ಸರ್ವಾಭರಣ ಭೂಷಿತೆಯರು ಆಗಿ ವರ್ಷಾಕಾಲದ ಮಿಂಚಿನಂತೆ ತಮ್ಮ ತನುಕಾಂತಿಯಿಂದ ಒಪ್ಪುತ್ತಾ ವೀಣಾದಿ ಗಾನಗಳನ್ನು ಮಾಡುತ್ತಾ ಅತ್ಯಂತ ಹರ್ಷದಿಂದ ಉದ್ಯಾನವನದ ಮಧ್ಯದಲ್ಲಿ ಅಂತರಿಕ್ಷ ಮಾರ್ಗದಲ್ಲಿರುವ ನಕ್ಷತ್ರಗಳ ಹಾಗೆ ಬೆಳಗುತ್ತಿದ್ದರು. ಆ ಸಮಯದಲ್ಲಿ ಸಮಸ್ತ ಪ್ರಾಣಿಗಳ ದೇಹದಲ್ಲಿಯೂ ಚರಿಸುವ ವಾಯುದೇವನು ಆ ಹೆಣ್ಣು ಮಕ್ಕಳನ್ನು ಕಂಡು ಮೋಹಿತನಾಗಿ ಅವರನ್ನು ಕುರಿತು, ಕನ್ಯಾಶಿರೋಮಣಿಗಳಿರ, ನೀವೆಲ್ಲರೂ ನನ್ನನ್ನು ವರಿಸಿ ನನಗೆ ಪತ್ನಿಯರಾಗಿರಿ. ಈ ಮನುಷ್ಯ ಸ್ವರೂಪವನ್ನು ಬಿಟ್ಟು ದೀರ್ಘಾಯುಷ್ಯವನ್ನು ಪಡೆಯಿರಿ. ಯೌವನವೆಂಬುದು ಮನುಷ್ಯ ಜನ್ಮದಲ್ಲಿ ಸ್ಥಿರವಲ್ಲ. ಆದ್ದರಿಂದ ನೀವು ದೇವತ್ವವನ್ನು ಪಡೆದು ಎಂದಿಗೂ ಅಳವಿಲ್ಲದ ಯೌವನವನ್ನು ಪಡೆಯಿರಿ ಎಂದು ಹೇಳಿದನು. ಮಹಾತ್ಮನಾದ ವಾಯುದೇವನ ಮಾತನ್ನು ಕೇಳಿ ಕುಶನಾಭನ 100 ಮಂದಿ ಕುಮಾರಿಯರು ಹಾಸ್ಯ ಮಾಡುತ್ತಾ ಆತನನ್ನು ಕುರಿತು, ಎಲೈ ಮಾರುತನೇ, ನೀನು ಸಮಸ್ತ ಪ್ರಾಣಿಗಳ ಅಂತರಂಗದಲ್ಲಿ ಚರಿಸುವವನಾಗಿದ್ದು ನಮಗೆ ಯಾವ ಕಾರಣದಿಂದ ಅಪಕೀರ್ತಿಯನ್ನು ಉಂಟು ಮಾಡುತ್ತೀಯೇ? ನಾವು ಕುಶನಾಭನ ಕುಮಾರಿಯರು, ನಮ್ಮ ಧರ್ಮವನ್ನು ಕಾದುಕೊಂಡಿದ್ದೇವೆ. ನಾವು ನಿನ್ನನ್ನು ಈ ಸ್ಥಾನದಿಂದ ಕದಲಿಸುವುದಕ್ಕೆ ಸಮರ್ಥೆಯರು. ನಮ್ಮ ತಂದೆಯಾದ ಕುಶನಾಭನು ಮಹಾ ಸತ್ಯವಾದಿಯು. ಆತನನ್ನು ನೀನು ತಿರಸ್ಕರಿಸಿದರೆ ಆತನು ನಿನಗೆ ಮೃತ್ಯುವಾಗುವನು. ನಾವು ಧರ್ಮ ಮಾರ್ಗದಿಂದ ಸ್ವಯಂವರಕ್ಕಾಗಿ ಕಾಯುತ್ತಿದ್ದೇವೆ. ನಮ್ಮ ತಂದೆಯು ಮನಸ್ಸು ಬಂದು ಯಾರಿಗೆ ನಮ್ಮನ್ನು ಕೊಡುವನೋ ಆತನೇ ನಮಗೆ ಪತಿಯಾಗುವನು ಎಂದು ನುಡಿದರು. ಈ ರೀತಿಯಾಗಿ ಸ್ತ್ರೀಯರಲ್ಲಿ ಅಂದಿನ ಕಾಲದಲ್ಲಿ ಅದೆಷ್ಟೇ ಆಕರ್ಷಣೆಯಿದ್ದರೂ ಚಿರಯೌವನದ ಆಕರ್ಷಣೆಯನ್ನು ವಾಯುದೇವನು ತೋರಿಸಿದರು, ಸ್ಥಿರವಾದಂತಹ ಯೌವನದ ಆಕರ್ಷಣೆಯನ್ನು ತೋರಿಸಿದರು. ಧರ್ಮ ಮಾರ್ಗವನ್ನು ಬಿಟ್ಟು ತಮ್ಮ ತಂದೆಯು ಹಾಕಿದ ಗೆರೆಯನ್ನು ದಾಟಿ ಅವರು ಸಂಸ್ಕೃತಿ ಹಾಗೂ ಪರಂಪರೆಯಿಂದ ಬಂದಂತಹ ಧರ್ಮವನ್ನು ಬಿಟ್ಟು ಹೋಗುತ್ತಿರಲಿಲ್ಲ. ಆ ಮಾತನ್ನು ಕೇಳಿ ವಾಯುದೇವನು ಕೋಪಾಯುಕ್ತನಾಗಿ ಆ ಕನ್ಯಕೆಯರ ಶರೀರಗಳನ್ನು ಪ್ರವೇಶಿಸಿ ಅವರ ಕರಚರಣಾದಿ ಸರ್ವಾಂಗಗಳನ್ನು ಸೆಳೆದನು. ಇದರಿಂದ ಆ ಸ್ತ್ರೀಯರು ಚೋಟುದ್ದ ಶರೀರಾಕಾರವುಳ್ಳವರಾಗಿ ಗರ್ವವು ಮುರಿದು ಮಹಾ ಭಯಗೊಂಡವರಾಗಿ ತನ್ನ ತಂದೆಯಾದ ಕುಶನಾಭನ ಮನೆಗೆ ಹೋಗಿ ಮಹಾ ಲಜ್ಜಿತೆಯರಾಗಿ ಆತನ ಪಾದಕ್ಕೆ ಎರಗಿದರು. ಕುಶನಾಭನು ಆ ಕುಮಾರಿಯರು ಕುಬ್ಜೆಯರಾಗುವುದನ್ನು ಕಂಡು ವ್ಯಥೆಪಟ್ಟು, ಎಲೈ ಮಕ್ಕಳಿರ, ನಿಮಗೆ ಇದೇನು ಅವಸ್ಥೆಯು ಬಂದಿತು? ನೀವು ಯಾವ ಕಾರಣದಿಂದ ಕುಬ್ಜೆಯರಾದಿರಿ? ಯಾವ ಪಾಪದಿಂದ ಹೀಗಾದಿರಿ? ಯಾವನು ನಿಮ್ಮನ್ನು ಹೀಗೆ ಮಾಡಿದನು? ನೆಲದ ಮೇಲೆ ಹೊರಳಬೇಡಿ, ನಿಮ್ಮ ವೃತ್ತಾಂತವನ್ನು ಹೇಳಿ ಎಂದು ಹೇಳಿ ಭಗವಂತನನ್ನು ಧ್ಯಾನ ಮಾಡುತ್ತಿದ್ದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.